ಬನ್ನಿ ಇವಾಗ ಹೋಗೋಣ, ಟೈಮ್ ಆಗೋಯ್ತು. ಕೀರ್ತನ ಕಾಯ್ತಾ ಇದ್ದಾಳೆ ನೋಡಿ ಇಲ್ಲಿ, ಮುಖ ಬೇರೆ ಮುಚ್ಕೋತಾಳೆ. ಚೆನ್ನಾಗಿದೆ. ಇವ್ರು ನೋಡಿ ಕದ್ದು ಮುಚ್ಚಿ ಮಾತಾಡ್ತವ್ರೆ. ಇವರಿಬ್ರು ಡಿಸ್ಕಸ್ ಮಾಡ್ಕೊಂಡು ಚಿಕನ್ ಕರಿ ಮಾಡ್ತವ್ರೆ. ಲಕ್ಷ್ಮಿಯವರು ಬ್ಯಾಗ್ ಮಾಡ್ತವ್ರೆ, ಇವಳು ಸ್ವೆಟರ್ ಮಾಡ್ತಾವಳೆ, ಇವಳು ಎಲ್ಲರನ್ನೂ ನೋಡ್ತಾವಳೆ. ನಾನು ಇದು ಒಂದು ಲೈನ್ ಹಾಕೋಕ್ಕೆ ಇಷ್ಟೊತ್ತು ಗಂಟೆ ತೊಗೊಂಡಿದ್ದೀನಿ. ಅದಕ್ಕೆ ಉಲ್ಲನ್ ಬಿಡಿಸ್ಕೊಂಡು ಕೂತಿದ್ದೀವಿ. ಸಿಕ್ಕಾಪಟ್ಟೆ ಗಂಟಾಗ್ಬಿಟ್ಟಿದೆ ಉಲ್ಲನ್. ಅದಕ್ಕೆ ಇದಂತೂ ಬೇಗ ಕೆಲಸ ಆಗಲ್ಲ ಅಂದ್ಬಿಟ್ಟು ಉಲ್ಲನ್ ಬಿಡ್ಸ್ಕೊಂಡು ಕೂತಿದ್ದೀವಿ ಇಬ್ಬರು ಸೇರಿ. ನಂದಿನಿ ನಂದಿನಿ
Three, two, one.
Hi ಮಾಡು. ಮಾಮೂಲಿ.
ಎಲ್ಲರೂ ಕುತ್ಕೊಂಡು ನಮ್ಮ ನಮ್ಮ ಪಾಡಿಗೆ ವರ್ಕ್ ಮಾಡ್ತಾಯಿದ್ವಿ. ಕೀರ್ತನ ನನ್ನ ಫೋನ್ ತೊಗೊಂಡು ಎಲ್ಲರೂ ಈ ರೀತಿ ಫೇಸ್ ಮೇಲೆ ಈ ಥರ ಹಾಕಿ ವಿಡಿಯೋ ಮಾಡ್ತಾಯಿದ್ಲು. ಕೊನೆಗೆ ನನಗೂ ಐಡಿಯಾ ಕೊಟ್ಟಳು, ಮಾಡೋಣ ಅಕ್ಕ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಲಾವಣ್ಯಗೆ ಮತ್ತು ನಂದಿನಿಗೆಲ್ಲ ಆ ಥರ ಮಾಸ್ಕ್ ಹಾಕ್ಬಿಟ್ಟು ವಿಡಿಯೋ ಮಾಡಿಕೊಂಡೆ.
ಇವಾಗ ಕ್ಲಾಸ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಒಳ್ಳೆ ಕಾಮಿಡಿಯಾಗಿತ್ತು ಮಾತ್ರ, ಸಖತ್ತಾಗಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಾಯಿದ್ದೀನಿ.
One hour later.
ಎಲ್ಲರೂ ಆಲ್ರೆಡಿ ಪ್ರಾಡಕ್ಟ್ನ ಕಂಪ್ಲೀಟೇ ಮಾಡಿಬಿಟ್ಟವ್ರೆ. ನಾನಿನ್ನೂ ಇದನ್ನು ಸುತ್ಕೊಂಡು ಮಾಡೋದ್ರಲ್ಲೇ ಇದ್ದೀನಿ. ಆಗಲೇ ಅವ್ರು ಬೇರೆ ಬೇರೆ ಪ್ರಾಡಕ್ಟಲ್ಲೆಲ್ಲ ಹೋಗ್ತಾ ಇದ್ದಾರೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತೀನಿ ಇದರಲ್ಲಿ. ಸೊ ಇವಾಗ ಡೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟನ್ನ ಮಾಡೋಣ ಅಂಥೇಳಿ. ಸೊ ಒಂದೇ ಸತಿಗೆ ಇದಕ್ಕೋಸ್ಕರ ಟೈಮ್ ಕೊಟ್ಟು ಮಾಡ್ತೀನಿ ಅನ್ನೋದು ಸುಳ್ಳು. ಮನೇಲೂ ಬಂದು ಕೆಲಸ ಮಾಡಿಕೊಂಡು ಇದನ್ನು ಮಾಡ್ತೀನಿ. ಸೊ ಹಂಗಾಗಿ ನನಗೆ ಟೈಮ್ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ಟೈಮ್ ಯಾವಾಗ ಎಷ್ಟೆಷ್ಟು ಸಿಗುತ್ತೆ, ಈಗ ಅಡುಗೆ ಮಾಡಿ ಬಂದಮೇಲೆ ಅಥವಾ ಅಡುಗೆ ಮಾಡೋಕ್ಕೆ ಮುಂಚೆ ಎಷ್ಟೆಷ್ಟು ಟೈಮ್ ಸಿಗುತ್ತೆ, ಒಂದು half an hour half an hour time ಸಿಕ್ತಾಗೆಲ್ಲ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂತೇಳಿ ಫಸ್ಟಿಗೆ ಇದನ್ನು ಮಾಡ್ಕೊಂಡು ಇಟ್ಕೊಂಡ್ವಿ ಅಂತಂದರೆ ನಮಗೆ ಶುರು ಮಾಡಿದಾಗ ತೊಂದರೆ ಆಗೋಲ್ಲ. ಸೊ ಅದಕ್ಕೆ ಇದನ್ನು ಫಸ್ಟ್ ಮಾಡಿಕೊಬೇಕಾಗಿತ್ತು. ನನಗೆ ಅದಕ್ಕೆ ಟೈಮ್ ತುಂಬ ತೊಗೊಂತು. ಸೊ ಅದಕ್ಕೆ ಇವಾಗ ಮಾಡಿಟ್ಕೊಂಡಿದ್ದೀನಿ. ಇನ್ನು ಶುರು ಮಾಡಬೇಕಷ್ಟೇ ಪರ್ಸ್ ಮಾಡೋದಕ್ಕೆ. ಸೊ ಇವಾಗ ಶುರು ಮಾಡ್ಕೊಳ್ಳೋಣ ಬನ್ನಿ. ಇದರಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ಕೊತೀನಿ.
ಇದು ನಮ್ಮ ಮನೆಯವರು ಬರ್ಡೇಗೆ ಗಿಫ್ಟ್ ಮಾಡಿದ್ರಲ್ಲ ನನಗೆ ಪರ್ಸು, ಸೊ ಈ ಸೈಜಿಗೆ ಮಾಡೋಣ ಅಂತೇಳಿ ಲೆಂತ್ ಈ ಸೈಜಿಗೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇದೇ ಪರ್ಸ್ನ ಅಳತೆನ ತೊಗೋತಾ ಇದ್ದೀನಿ. ಸೊ ಸಾಕಾಗುತ್ತೆ ಇಷ್ಟು. ಇದಕ್ಕಿಂತ ತುಂಬ ದೊಡ್ಡದಾಗಿ ಮಾಡಿದ್ರೆ ಏನೋ ನನಗೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತಾ ಇಲ್ಲ. ಸೊ ಹಂಗಾಗಿ ಈ ಸೈಜ್ ಸಾಕಾಗುತ್ತೆ.
ಸೊ ಇದನ್ನು ಪರ್ಸೆಲ್ಲ ಮಾಡಿ ಮುಗಿಸೋಷ್ಟೊತ್ತಿಗೆ ಎಷ್ಟು ದಿನ ತೊಗೋತೀನೋ ಗೊತ್ತಿಲ್ಲ. ಸೊ ನೋಡಬೇಕು. ನನಗೆ ಇದೆಲ್ಲ ಅಷ್ಟು ಅಭ್ಯಾಸ ಇಲ್ವಲ್ಲ, ಸೊ ಕೈಯೆಲ್ಲ ಅಷ್ಟು ಫಾಸ್ಟ್ ಇಲ್ಲ. ಸೊ ಏನು ಮಾಡ್ತೀನೋ ಗೊತ್ತಿಲ್ಲ, ಎಷ್ಟು ದಿನ ತೊಗೊಳ್ತೀನೋ ಗೊತ್ತಿಲ್ಲ. ಸೊ ನಮಗೆ ಇದನ್ನೆಲ್ಲ ಯಾಕೆ ಮಾಡಿಸ್ತಿದ್ದಾರೆ ಅಂತಂದರೆ, ನಮಗೂ ಒಂದು ಇದನ್ನೆಲ್ಲ ಮಾಡೋಕ್ಕೆ ಕಲ್ತ್ಕೊಳ್ಳೋದು ಕಲ್ತ್ಕೊಂಡಂಗೂ ಆಗುತ್ತೆ. ಹಾಗೆ ಎಕ್ಸಿಬಿಷನ್ಗೆ ಇಡೋದಕ್ಕೆ, ಸೊ ಡಿಸೆಂಬರಲ್ಲಿ ಏನೋ ಎಕ್ಸಿಬಿಷನ್ ಮಾ ಇಡಿಸ್ತಾರಂತೆ. ಸೊ ಆ ಟೈಮಲ್ಲಿ ಯಾರೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವ್ರದ್ದು ಪ್ರಾಡಕ್ಟ್ನ ತಗೊಂಡು ಎಕ್ಸಿಬಿಷನ್ಗೆ ಇಡಿಸ್ತಾರಂತೆ. ಸೊ ನನಗೆ ಅದೇ ಅಂದ್ಕೊಂಡೆ, ಸೊ ಹೆಂಗೂ ಮಾಡೋದು ಮಾಡ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಹಂಗಾಗಿ ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತ, ನನಗಂತೂ ಅಭ್ಯಾಸ ಇಲ್ಲ, ಇದು ಯಾವತ್ತೂ ಮಾಡಿದ್ದಿಲ್ಲ ನಾನು. ಸೊ ಇದನ್ನು ನಾವೇನು ಮಾಡ್ತೀವಿ, ನಮ್ಮ ಕೈಲಿ ಏನಾಗುತ್ತೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಅವರು ಕೇಳಿದಾಗ, ಸೊ ಪರ್ಸ್ ಮಾಡೋಣ, ಅಟ್ಲೀಸ್ಟ್ ಅದನ್ನು ಕಲಿಯೋಣ, ನಮಗೆ ಏನಾದರೂ ಹೊರಗಡೆ ಹೋದಾಗ ಮಾಡ್ಕೊಳ್ಳೋದಕ್ಕೆ. ಸೊ ವೆರೈಟಿ ವೆರೈಟಿ ಥರ ಬೇರೆ ಬೇರೆ ಕಲರ್ಸ್ಗಳಲ್ಲಿ ಬೇರೆ ಬೇರೆ ಪ್ಯಾಟರ್ನ್ಗಳಲ್ಲಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇದನ್ನು ಕಲಿಯೋಣ ಅಂಥೇಳಿ ಒಂಥರ ನನಗೇನೋ ಇಂಟ್ರೆಸ್ಟ್ ಇತ್ತು. ಸೊ ಹಂಗಾಗಿ ಅವರು ಏನು ಪ್ರಾಡಕ್ಟ್ ಮಾಡ್ತೀರಾ ನೀವು ಉಲ್ಲನಲ್ಲಿ ಅಂತ ಕೇಳಿದಾಗ, ಬ್ಯಾಗು ಅಥವಾ ಪರ್ಸು, ಶೂಸು ಈ ಥರ ಎಲ್ಲ ಮಾಡ್ಬೋದು. ಸೊ ನನಗೆ ಪರ್ಸು ತುಂಬ ಇಷ್ಟ ಆಯಿತು, ಅಂದರೆ ವ್ಯಾನಿಟಿ ಬ್ಯಾಗ್ ಥರ. ಸೊ ಹಂಗಾಗಿ ಇದನ್ನು ಆರಿಸ್ಕೊಂಡಿದ್ದೀನಿ, ಈ ಟೈಪ್ ಮಾಡೋಣ ಅಂತ ಹೇಳ್ಬಿಟ್ಟು. ಗೊತ್ತಿಲ್ಲ ಆ ಟೈಪೇ ಬರುತ್ತಾ ಬೇರೆ ಟೈಪ್ ಬರುತ್ತಾ ಅಂತ. ಇದು ಮಾಡೋವಾಗ ಗಮನ ಇಟ್ಕೊಂಡು ಮಾಡಬೇಕು. ಸೊ ನನಗದೇ ಮೇಯ್ನು. ಮರ್ತೆ ಅಂದರೆ ಚೈನು ತೊಗೊಳೋದು ಮರ್ತನ ಏನು ಅನ್ನೋದೇ ಗೊತ್ತಾಗಲ್ಲ. ಸೊ ಇದನ್ನು ನೀಟಾಗಿ ಫಿನಿಶಿಂಗ್ ನೀಟಾಗಿ ಕೊಡೋದ್ರಲ್ಲಿ ಇಂಪಾರ್ಟೆಂಟ್ ಇರೋದು. ಫಿನಿಶಿಂಗ್ ಚೆನ್ನಾಗಿ ಕೊಟ್ವಿ ಅಂತಂದರೆ ನಾವು ಹೆಂಗೆ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನನಗೆ ಫಿನಿಶಿಂಗ್ ಮೇಯ್ನ್ ಇಂಪಾರ್ಟೆಂಟ್. ನನ್ನ ತಲೇಲಿ ಓಡ್ತಿರೋದೇ ಅದೇ, ನಾನು ಹೆಂಗೆ ಮಾಡ್ತೀನೋ ಬಿಡ್ತೀನೋ ಒಟ್ಟು ಫಿನಿಶಿಂಗ್ ಚೆನ್ನಾಗಿ ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಮತ್ತು ನಮ್ಗೆ ಇದ್ರ ಮೇಲೆ ಮಾರ್ಕ್ಸ್ ಕೂಡ ಕೊಡ್ತಾರೆ. ಸೊ ಅದು ಒಂದು ಮೇಯ್ನ್ ಇಂಪಾರ್ಟೆಂಟು. ನಾವು ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗಿರ್ತೀವಿ ಪ್ರಾಡಕ್ಟು, ಅದ್ರ ಮೇಲೆ ಮಾರ್ಕ್ಸ್ ಚೆನ್ನಾಗಿ ಕೊಡ್ತಾರೆ. ಸೊ ಹಂಗಾಗಿ ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಮಾಡಿಕೊಡ್ಬೇಕು. ಹಾಗೆ ನಾನೇ ಮಾಡಿದ್ದು ನನ್ನ ಕೈಯಾರೆ ಅಂಥೇಳಿ ಒಂದು ಮೆಮೊರೇಬಲ್ ಆಗಿರುತ್ತೆ, ಚೆನ್ನಾಗಿರುತ್ತೆ, ಖುಷಿ ಕೊಡುತ್ತೆ. ಸೊ ನಾನೇ ನನ್ನ ಕೈಯಾರೆ ಮಾಡಿದ್ದು ಅಂಥೇಳಿ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಇಷ್ಟು ಕಷ್ಟಪಟ್ಟು.
ಗೊತ್ತಿಲ್ಲ ಹೇಗೆ ಬರುತ್ತೆ ಅಂತೇಳಿ. ಇದು ತುಂಬ ಚೆನ್ನಾಗಿ ಬಂದು ಚೆನ್ನಾಗಿದೆ. ಸೊ ಕೈಯಲ್ಲಿ ಮಾಡಿರೋ ಥರ ಇಲ್ಲ, ಹೊರ್ಗಡೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರೋ ಥರ ಕಾಣ್ತಿದೆ ಅಂತ ಅನ್ನಬೇಕು ನನಗೆ ಎಲ್ಲರೂ. ಆ ಥರ ನಾನು ಮಾಡಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು. ನೋಡೋಣ ಹೇಗೆ ಬರುತ್ತೆ ಅಂತೇಳಿ. ಇದು ಮಾಡ್ತಾ ಮಾಡ್ತಾ ಒಳ್ಳೆ ಕಂಬಳಿ ಹುಳು ಥರ ನೂಲ್ಕೊಂಡು ಹೋಗ್ತಾಯಿದೆ. ಇಲ್ಲಿ ನೋಡಿ ಹೆಂಗೆ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಹುಲ್ಲನ್ನು ಯಾಕೋ ಒಂದು ಸ್ವಲ್ಪ ಒಂಥರ ಕೂದಲು ಕೂದಲು ಥರ ಎದ್ದೇಳ್ತಾಯಿದೆ. ಇದು ಎಲ್ಲ ಹುಲ್ಲನಲ್ಲೂ ಹಿಂಗೆ ಬರುತ್ತೆ. ನನಗೆ ಹಿಂಗೆ ಬರಬಾರ್ದು ಹುಲ್ಲನಲ್ಲಿ, ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಬೇರೆ ಹುಲ್ಲನ್ನು ತೊಗೊಳ್ಳೋಣ ಅಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅದೆಲ್ಲ. ಅಷ್ಟೊಂದೆಲ್ಲ ಕಾಸ್ಟ್ಲಿ ಹಾಕಿ ಹುಲ್ಲನ್ನು ತೊಗೊಳೋದಕ್ಕಿಂತ ಒಂದು ಪರ್ಸೆ ತೊಗೊಬಿಡ್ಬೋದು <laughs> ಸುಮ್ಮನೆ ಬೆಸ್ಟು. ಅದಕ್ಕೆ ಸುಮ್ಮನೆ ಏಂತಕ್ಕೆ ಅಂದ್ಬಿಟ್ಟು ಇದು ಏನು ಕಮ್ಮಿ ಇಲ್ಲ, ಇದು ಕಾಸ್ಟ್ಲಿನೇ ಇದೆ. ಸೊ ಏನಪ್ಪ ಮಾಡೋದು, ಮಾಡಲೇಬೇಕಲ್ಲ ಅಂತೇಳಿ ತೊಗೊಂಡಿದ್ದೀನಿ ಅಷ್ಟೆ. ಇದನ್ನು ನಮ್ಮ ಮ್ಯಾಮ್ ಹೇಳ್ಕೊಡುವಾಗ ನಮ್ಗೆ ತಲೆಗೆ ಹುಳ ಬಿಡೋಂಗೆ ಆಗ್ತಿತ್ತು, ಎಲ್ಲಿ ಚುಚ್ಚಿ ಎಲ್ಲಿ ತೊಗೋತಾ ಇದ್ದಾರೆ ಅದನ್ನು ಅಂತ. ಸೊ ನಮಗೆ ಕೈಯಲ್ಲಿ ನಾವೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ಎಲ್ಲಿಂದ ತಗೋತಾರೆ, ಹೇಗೆ ಮಾಡ್ತಿದ್ದಾರೆ ಅಂಥೇಳಿ. ಅಟ್ಲೀಸ್ಟ್ ಇವತ್ತು ಒಂದು ಮೂರು ಲೈನ್ ಆದರೂ ಹಾಕೋಣ ಈ ಥರ ಅಂಥೇಳಿ ಅಡುಗೆ ಮಾಡಿ ಇಟ್ಟು ಬಂದು ಮಾಡ್ತಾಯಿದ್ದೀನಿ. ಸೊ ಟೈಮೇ ಸಾಕಾಗ್ತಾಯಿಲ್ಲ ನನಗೆ ಇದಕ್ಕೆಲ್ಲ ಟೈಮ್ ಕೊಡೋಕ್ಕೆ. ಹಾಗೆ ವಿಡಿಯೋನೂ ಕೂಡ ಅಷ್ಟೇ, ಸರಿಯಾಗಿ ವಿಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ಯಾವ ಕಡೆಯೂ ಟೈಮ್ ಕೊಡೋಕ್ಕಾಗ್ತಿಲ್ಲ. ಸೊ ತುಂಬ ಹಿಂಸೆ ಅನ್ನಿಸ್ತಾಯಿದೆ. ಸೊ ಇದು ತ್ರೀ ಲೈನ್ ಹಾಕಿದ್ಮೇಲೆ ನಾನು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇವಾಗ ಇಷ್ಟು ಉದ್ದ ಹಾಕ್ಕೊಂಡು ಬಂದಿದ್ದೀನಿ, ಇಷ್ಟೇ ಉದ್ದ ಆಗಿದ್ದು, ಇಷ್ಟು ಉದ್ದ ಆಗಿದೆ. ಇವಾಗ ಇನ್ನೊಂದು ಇಷ್ಟು ಉದ್ದ ಆಗಬೇಕು. ಸೊ ಬನ್ನಿ, ಒಂದು ತ್ರೀ ಲೈನ್ ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತೇಳಿ ಆಮೇಲೆ ತೋರಿಸ್ತೀನಿ. ನೋಡಿ ಇವಾಗ ಫೈನಲಿ ಇಷ್ಟು ಮಾಡಿದ್ದೀನಿ. ಸ್ವಲ್ಪ ಊಟ ಕೂಡ ಮಾಡ್ಕೊಂಡು ಬಂದು ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ತ್ರೀ ಲೈನ್ ಮಾತ್ರ ಹಾಕ್ತೀನಿ ಅಂತ ಹೇಳಿದ್ದೆ ನಿಮಗೆ. ಸೊ ಮತ್ತೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಊಟ ಮಾಡ್ಕೊಂಡು ಬಂದು ಮತ್ತೆ ಇಷ್ಟು ಕಂಟಿನ್ಯೂ ಮಾಡಿದ್ದೀನಿ. ಸೊ ಎಷ್ಟು ಲೈನ್ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಲೈನ್ ನಾನು ಹಾಕಿದ್ದೀನಿ. ಸೊ ಇವತ್ತಿಗೆ ಇಷ್ಟನ್ನು ಹಾಕಿದ್ದೀನಿ. ಇಷ್ಟಕ್ಕೇ ನನಗೆ ತುಂಬ ಟೈಮ್ ತಗೋತು. ಸೊ ಕೈ ಫಾಸ್ಟ್ ಇದ್ದು ಅಭ್ಯಾಸ ಇರೋರ್ಗಾದರೆ ಅಷ್ಟೊಂದು ಟೈಮ್ ಬೇಕಾಗಲ್ಲ ಅಂತ ಅನಿಸುತ್ತೆ. ನನಗೆ ಇದು ಇನ್ನೂ ಫಸ್ಟ್ ಟೈಮಲ್ಲ, ಸೊ ಇಷ್ಟು ಟೈಮ್ ತಗೋತು, ಒನ್ ಆ್ಯಂಡ್ ಹಾಫ್ ಅವರ್ ತೊಗೊಂತು ನನಗೆ. ಸೊ
ಸ್ವಲ್ಪ ಟಿ ವಿ ನೋಡ್ಕೋತಾ ನೋಡ್ಕೋತಾ ಒಂದು ಇದನ್ನೇ ನೋಡ್ತಾಯಿದ್ರೆ ಕಣ್ಣು ಒಂಥರ ಆಗುತ್ತೆ ಅಂದ್ಬಿಟ್ಟು ಟಿ ವಿ ನೋಡ್ಕೋತಾ ನೋಡ್ಕೋತಾ ಮಾಡಿದ್ದು. ಸೊ ಹೇಗೆ ಬಂದಿದೆ ಅಂತ ಹೇಳಿ. ಸೊ ಇವಾಗ ಸದ್ಯಕ್ಕೆ ಏಳು ಲೈನ್ ಹಾಕ್ಕೊಂಡಿದ್ದೀನಿ. ಇನ್ನು ನಾಳೆ ಮತ್ತೆ ಟೈಮ್ ಸಿಕ್ಕಿದಾಗ ಹಾಗೆ ಹಾಗೆ ಜಾಸ್ತಿ ಮಾಡ್ಕೊತಾ ಹೋಗ್ತೀನಿ. ಸೊ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡೋದ್ರೆ ಹೇಗೆ ಬರುತ್ತೆ ಅಂತೇಳಿ ನಿಮಗೂ ಗೊತ್ತಾಗುತ್ತೆ. ಆವಾಗ ತೋರಿಸ್ತೀನಿ ನಾನು ಹೇಗೆ ಬಂತು ಅಂತೇಳಿ. ಸೊ ಚೆನ್ನಾಗಿ ಮಾಡಿದ್ದೀನಾ ಹೇಳಿ. ಸೊ ಸ್ಟಿಚ್ ಎಲ್ಲೂ ಸ್ಕಿಪ್ ಮಾಡದೇ ಇರೋ ಥರ ನೀಟಾಗಿ ನೀಟಾಗಿ ಫಿನಿಶಿಂಗ್ ಕೊಡಬೇಕಂತೇಳಿ ಮಾಡಿರೋ ಅಂಥದ್ದು. ಸೊ ಹೆಂಗೆ ಬೇಕು ಹಂಗಂಗೆ ಮಾಡೋದಾಗಿದ್ದರೆ ಇನ್ನೂ ಸ್ವಲ್ಪ ಬೇಗನೆ ಆಗ್ತಿತ್ತು. ಬಟ್ ಸ್ವಲ್ಪ ಫಿನಿಶಿಂಗ್ ಚೆನ್ನಾಗಿ ಬರಬೇಕು, ನೀಟಾಗಿ ಮಾಡೋಣ ಅಂಥೇಳಿ ಸ್ವಲ್ಪ ಟೈಮ್ ತೊಗೊಂಡು ನಿಧಾನಕ್ಕೆ ಮಾಡಿದ್ದೀನಿ. ಸೊ ಈ ಉಲ್ಲನು ನನಗೆ ಏನೋ ಒಂಥರ ಅಷ್ಟು ಇಷ್ಟ ಆಗ್ತಿಲ್ಲ, ಆದ್ರೂ ಒಂಚೂರು ಲುಕ್ ವೈಸ್ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಮಾಡೋವಾಗ ಏನ ಏನಾಗುತ್ತೆ ಅಂದರೆ ಮೇನು ಇಲ್ಲಿರುತ್ತಲ್ಲ, ಇದು ಎಳೆ ಎಳೆ ಥರ ಬಿಟ್ಕೊಂಡ್ಬಿಡುತ್ತೆ. ಸೊ ವರ್ಧಮಾನ್ ಉಲ್ಲನ್ ಅಂದರೆ ಇದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನೋಡಿದ್ರೆ ನನಗೇನು ಡಿಫ್ರೆನ್ಸೇ ಅನ್ನಿಸ್ತಾ ಇಲ್ಲ ಲೋಕಲ್ ಉಲ್ಲನ್ಗೂ ಇದಕ್ಕೂ. ತೊಗೊಬಿಟ್ಟಿದ್ದೀನಿ, ಉಂಡೆನೂ ಕೂಡ ಮಾಡ್ಕೊಂಬಿಟ್ಟಿದ್ದೀನಿ. ಇನ್ನು ಇವಾಗ ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಮಾಡೋವಾಗ ಸ್ವಲ್ಪ ಹಿಂಸೆ ಅನ್ನಿಸ್ತಾ ಇದೆ. ಇದರಲ್ಲಿ ಏನಪ್ಪ ಬೆಟರ್ ಅಂದರೆ ಏನು ವರ್ಧಮಾನ್ ಉಲ್ಲನ್ಗೆ ಕೆಲವೊಂದು ಉಲ್ಲನಲ್ಲಿ, ಲೋಕಲ್ ಉಲ್ಲನಲ್ಲಿ ಇಷ್ಟು ದೂರ ಚೆನ್ನಾಗಿತ್ತಂದರೆ ಇನ್ನೊಂದಷ್ಟು ದೂರಕ್ಕೆ ಇಷ್ಟು ದಪ್ಪ ಊದ್ಕೊಂಡಂಗಿರುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಅದರಲ್ಲಿ ಏನೇ ಒಂದು ಪ್ರಾಡಕ್ಟ್ ಮಾಡಿದ್ರೂ ಚೆನ್ನಾಗಿ ಕಾಣಿಸಲ್ಲ. ಈ ಉಲ್ಲನಲ್ಲಿ ಇವಾಗ ನೋಡಿ, ಇಲ್ಲೆಲ್ಲೋ ಸುತ್ತಿರ್ತೀನಿ ಅಂತ ಇಟ್ಕೊಳ್ಳಿ, ಹಿಂಗೆ ಫುಲ್ಲು ಸುತ್ತಿರ್ತೀನಲ್ಲ, ಇಲ್ಲೊಂದು ಕಡೆ ಇಲ್ಲೊಂದು ಕಡೆ ಇಲ್ಲೆಲ್ಲೋ ಒಂದು ಕಡೆ ಇಷ್ಟಿಷ್ಟಪ್ಪ ಊದ್ಕೊಂಡಂಗಿರುತ್ತೆ ಆ ಉಲ್ಲನ್ನು. ಅಂದರೆ ಅದನ್ನು ಉಲ್ಲನ್ ಮಾಡೋವಾಗಲೇ ಒಂಥರ ದಪ್ಪ ಸಣ್ಣ ದಪ್ಪ ಸಣ್ಣ ಥರ ಆಗಿರುತ್ತೆ. ಒಂದು ಕಡೆ ದಪ್ಪ ದಪ್ಪ ಥರ ಸಿಗೋದು, ಆಮೇಲೆ ಒಂಥರ ಹಿಂಗೆ ಎಲ್ಲ ಫುಲ್ಲು ಪುಡಿ ಪುಡಿ ಥರ ಕಿತ್ಕೊಂಡು ಬರೋದು, ಆ ಥರ ಕಾಣಿಸ್ತಾ ಇರುತ್ತೆ ಪುಕ್ಕ ಥರ. ಸೊ ಅದು ಚೆನ್ನಾಗಿರಲ್ಲ, ಫಿನಿಶಿಂಗ್ ಚೆನ್ನಾಗಿ ಕಾಣಿಸಲ್ಲ. ಒಂದು ಕಡೆ ದಪ್ಪ ಬರೋದು ಸಣ್ಣ ಬರೋದು ಆ ಥರ ಆಗ್ತಾ ಇರುತ್ತೆ. ಸೊ ಇದಾದರೆ ಆ ಥರ ಏನೂ ದಪ್ಪ ಸಣ್ಣ ಇಲ್ಲ, ಕಂಟಿನ್ಯೂಸಾಗಿ ಒಂದೇ ಲೆವೆಲಲ್ಲಿದೆ. ಆದರೆ ಏನಪ್ಪ ಅಂತಂದರೆ ಇದು ಈ ಥರ ಬಿಡಿ ಬಿಡಿ ಒಂಥರ ಎಳೆ ಎಲ್ಲ ಬಿಟ್ಕೊಂಡಂಗಾಗುತ್ತೆ ನನಗೆ ಆ crochet ಚುಚ್ಚೋವಾಗ, ತುಂಬ ಹಿಂಸೆ ಆಗುತ್ತೆ. ಸೊ ಅದೊಂದು ಬೇಜಾರಾಯಿತು ನನಗೆ. ಸೊ ಆದರೂ ಕಷ್ಟಪಟ್ಕೊಂಡು ಮಾಡಿದ್ದೀನಿ, ಇಷ್ಟನ್ನು ಫಿನಿಷ್ ಮಾಡಿದ್ದೀನಿ. ಹೇಗಿತ್ತೆ ಅಂತ ಹೇಗಿದೆ ಅಂತ ಹೇಳಿ. ಸೊ ಇದಿನ್ನೂ ಫುಲ್ ಫಿನಿಷ್ ಆದಮೇಲೆ ತೋರಿಸ್ತೀನಿ ಆವಾಗ. ನನಗಂತೂ ಫುಲ್ ಖುಷಿ ಆಗ್ತಿದೆ ಇಷ್ಟು ಮಾಡಿದ್ದೀನಲ್ಲ ಅಂತ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗಂತೂ. ಸೊ ಇಷ್ಟು ಮಾಡಿದ್ನಲ್ಲ, ಇಷ್ಟೊಂದು ಮಾಡಿಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಿದೆ. ಸೊ ಇನ್ನೂ ಇನ್ನೂ ಆ ಪರ್ಸ್ ಮಾಡೋ ಥರ ಆ ಪರ್ಸ್ ಮಾಡೋ ಥರ ಆಗ್ಬೇಕು ನಾನು. ಸೊ ಯಾವಾಗ ಆವಾಗ ಹೆಂಗೆ ಬರುತ್ತೆ ನೋಡಬೇಕು. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.